ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
S L S Residential School of Modern Wisdom, ಸರ್ಕಾರಿ ಆಸ್ಪತ್ರೆ ಎದುರು, ದೇವನಹಳ್ಳಿ ಟೌನ್. ಸುಸಜ್ಜಿತವಾದ ಕಟ್ಟಡ, ನಾಲ್ಕು ಎಕರೆ ಆಟದ ಮೈದಾನ ಹಾಗೂ ಮಕ್ಕಳ ಸುರಕ್ಷತೆಗಾಗಿ ಅರವತ್ತು ಡಿವಿಆರ್ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಪ್ರತಿ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ನೂರಷ್ಟು ಫಲಿತಾಂಶ ಹಾಗೂ ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ಗಳನ್ನು ನೀಡುತ್ತಿದ್ದೇವೆ. ಕಳೆದ ಶೈಕ್ಷಣಿಕ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಂದಾರ ಎನ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು, ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಅಂಕಗಳನ್ನು ಗಳಿಸುವ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾಳೆ. ಭಾವನಾ ಬಿಎಸ್ ಆರ್ನೂರ ಇಪ್ಪತ್ತೆರಡು, ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಐದು, ರಾಜ್ಯಕ್ಕೆ ನಾಲ್ಕನೇ ಸ್ಥಾನ. ಸ್ವಪ್ನ ಆರ್ನೂರ ಇಪ್ಪತ್ತೊಂದು, ಶೇಕಡ ತೊಂಬತ್ತೊಂಬತ್ತು, ರಾಜ್ಯಕ್ಕೆ ಐದನೇ ಸ್ಥಾನ. ಐಶ್ವರ್ಯ ಕೆ ಹಾಗೂ ಕೀರ್ತನ ಕೆವಿ ಆರ್ನೂರ ಹತ್ತೊಂಬತ್ತು, ಶೇಕಡ ತೊಂಬತ್ತೊಂಬತ್ತು, ರಾಜ್ಯಕ್ಕೆ ಏಳನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ಬೇಬಿ ಸಿಟ್ಟಿಂಗ್, ಎಲ್ಕೆಜಿ, ಯುಕೆಜಿ ಹಾಗೂ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವುದೇ ಡೊನೇಷನ್ ಹಾಗೂ ದಾಖಲಾತಿ ಶುಲ್ಕ ಇರುವುದಿಲ್ಲ. ಉಚಿತ ಸಮವಸ್ತ್ರ, ಉಚಿತ ಪಠ್ಯಪುಸ್ತಕ ಹಾಗೂ ನೋಟ್ ಪುಸ್ತಕವನ್ನು ವಿತರಿಸಲಾಗುವುದು ಹಾಗೂ ಉಚಿತ ಬಸ್ ಸೇವೆಯನ್ನು ನೀಡಲಾಗುವುದು. ಇದು ಮೊದಲು ದಾಖಲಾಗುವ ಕೇವಲ ನೂರು ವಿದ್ಯಾರ್ಥಿಗಳಿಗೆ ಮಾತ್ರ. ಎರಡನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಯಾವುದೇ ಡೊನೇಷನ್ ಹಾಗೂ ದಾಖಲಾತಿ ಶುಲ್ಕ ಇರುವುದಿಲ್ಲ. ದೇವನಹಳ್ಳಿಯ ಹೊಸ ಬಸ್ ನಿಲ್ದಾಣ ಹಾಗೂ ಹಳೆ ಬಸ್ ನಿಲ್ದಾಣದಿಂದ ಎಲ್ಲಾ ತರಗತಿಯ ಮಕ್ಕಳಿಗೆ ಉಚಿತ ಬಸ್ ಸೇವೆಯನ್ನು ನೀಡಲಾಗುವುದು. ಡೇ ಸ್ಕಾಲರ್ಸ್ ಹಾಗೂ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಡೆಪಾಸಿಟ್ ಸ್ಕೀಮ್ ಸೌಲಭ್ಯವಿದೆ. ಬಿಎಸ್ಸಿ ಹಾಗೂ ಎಂಎಸ್ಸಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಬಂಗಾರದ ಪದಕವನ್ನು ರಾಜ್ಯಪಾಲರಿಂದ ಸ್ವೀಕರಿಸಿದ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಹಾಗೂ ರಾಜ್ಯ ಮಟ್ಟದ ಆಡಳಿತ ಮಂಡಳಿಗಳ ಸಂಘಟನೆಯಾದ ಕ್ಯಾಂಪ್ಸ್ನ ರಾಜ್ಯ ಸಂಚಾಲಕರಾಗಿರುವ ನಮ್ಮ ಶಾಲೆಯ ಕಾರ್ಯದರ್ಶಿಗಳ ಮಾರ್ಗದರ್ಶನದಲ್ಲಿ ಶಾಲೆಯು ನಡೆಯುತ್ತಿದೆ. ರಾಜ್ಯ ಮಟ್ಟದ ಪಥಸಂಚಲನ ಸ್ಪರ್ಧೆಗಳಲ್ಲಿ ಬಹುಮಾನಗಳನ್ನು ಗೃಹಮಂತ್ರಿಗಳು ಹಾಗೂ ರಾಜ್ಯಪಾಲರಿಂದ ಪಡೆದುಕೊಂಡಿರುತ್ತೇವೆ. ಸ್ವಿಮ್ಮಿಂಗ್ ಪೂಲ್, ಕರಾಟೆ, ಯೋಗ, ಭರತನಾಟ್ಯ, ಪಾಶ್ಚಾತ್ಯ ನೃತ್ಯ, ಕ್ರಿಕೆಟ್ ತರಬೇತಿ, ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ ಹಾಗೂ ಕಂಪ್ಯೂಟರ್ ಲ್ಯಾಬ್ನ ವ್ಯವಸ್ಥೆ ಇದೆ. ವಿವಿಧ ಅಥ್ಲೆಟಿಕ್ಸ್ ಹಾಗೂ ಕ್ರೀಡೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಬಹುಮಾನಗಳನ್ನು ಗೆದ್ದಿರುತ್ತಾರೆ. ಶಾಲೆಯಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ನ ತರಬೇತಿಯನ್ನು ನೀಡಲಾಗುತ್ತಿದೆ. ಹದಿನೇಳನೇ ರಾಷ್ಟ್ರೀಯ ಜಾಂಬೂರಿಯಲ್ಲಿ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಹಾಗೂ ಇತರ ಮಂತ್ರಿಗಳು ಭಾಗಿಯಾಗಿದ್ದು, ಒಂದು ವಾರದ ಈ ಶಿಬಿರದಲ್ಲಿ ನಮ್ಮ ಶಾಲೆಯ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಭಾಗಿಯಾಗಿದ್ದುದು ನಮ್ಮ ಶಾಲೆಗೆ ಹಾಗೂ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ. ಶಾಲೆಯಲ್ಲಿ ನಡೆಯುತ್ತಿರುವ ಶೈಕ್ಷಣಿಕ ಚಟುವಟಿಕೆಗಳ ಮಾಹಿತಿಯನ್ನು ಪೋಷಕರಿಗೆ ನೀಡಲು ಗ್ರೂಪ್ ವಾಯ್ಸ್ ಕಾಲಿಂಗ್ ಹಾಗೂ ಗ್ರೂಪ್ ಎಸ್ಎಂಎಸ್ನ ವ್ಯವಸ್ಥೆ ಇದೆ. ಶಾಲೆಯ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ತನ್ನದೇ ಆದ ಅಪ್ಲಿಕೇಶನ್ ಅನ್ನು ಹೊಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ರೋಪ್ ಸ್ಕಿಪ್ಪಿಂಗ್ ತರಬೇತಿಯನ್ನು ನೀಡುತ್ತಿರುವ ಏಕೈಕ ಶಾಲೆ ನಮ್ಮದಾಗಿದೆ.
ನಮ್ಮ ಕ್ಲಿನಿಕ್ ಉಚಿತ ಸೇವೆ: ಶಾಸಕ ಡಾಕ್ಟರ್ ಎಲ್ಎನ್ ನಿಸರ್ಗ ನಾರಾಯಣಸ್ವಾಮಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಮರಳು ಬಾಗಿಲ ಹನ್ನೆರಡನೇ ವಾರ್ಡ್ ಕಾಳಪ್ಪ ವೆಂಕಟೇಶ್ ಅವರ ಕಟ್ಟಡದಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ನಮ್ಮ ಕ್ಲಿನಿಕ್ ಅನ್ನ ಶಾಸಕ ಡಾಕ್ಟರ್ ನಿಸರ್ಗ ನಾರಾಯಣಸ್ವಾಮಿರವರು ಟೇಪ್ ಅನ್ನ ಕತ್ತರಿಸುವ ಮೂಲಕ ಚಾಲನೆಯನ್ನ ನೀಡಿ ಮಾತನಾಡಿದರು.
ದೇವನಹಳ್ಳಿ ಟೌನ್ನಲ್ಲಿ ಏನು ಇವತ್ತು ಬಡವರ ಮತ್ತು ಇತರೆ ಹಿಂದುಳಿದ ವರ್ಗ.
ದಲಿತ ವರ್ಗದವರಿಗೆ ಅವರ ಮನೆಗೆ ಬಾಗಿಲಲ್ಲೇ ಚಿಕಿತ್ಸೆಯನ್ನ ಕೊಡಬೇಕು ಅಂತೇಳಿ ಸರ್ಕಾರ ಒಂದು ಯೋಜನೆಯನ್ನ, ನಮ್ಮ ಕ್ಲಿನಿಕ್ ಎಂಬ ಯೋಜನೆಯನ್ನ ಜಾರಿ ತಗೊಂಬಂದು ಇವತ್ತು ದೇವನಹಳ್ಳಿ ಟೌನ್ನಲ್ಲಿ ಮೂರು ಕಡೆ ಈ ಒಂದು ಆಸ್ಪತ್ರೆಗಳನ್ನ ತೆರೆಯೋದ್ರ ಮೂಲಕ ಸಮಸ್ತ ಬಡವರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರಿಗೆ ಪ್ರಥಮ ಚಿಕಿತ್ಸೆಯನ್ನ ಕೊಡೋದ್ರ ಮೂಲಕ ಈ ರಾಜ್ಯದಲ್ಲಿ ವೈದ್ಯಕೀಯ ಸೇವೆ ಬಹಳ ಮುಖ್ಯವಾದಂಥದ್ದು. ಆ ಒಂದು ಸೇವೆಗೆ ಇವತ್ತು ಸರ್ಕಾರ ಸ್ಪಂದನೆ ಮಾಡಿ ಇವತ್ತು ಉಚಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆವರೆಗೂ ಪ್ರಥಮ ಚಿಕಿತ್ಸೆಯನ್ನು ಕೊಡೋದ್ರ ಮೂಲಕ ಆ ಸಾ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ಸೇವೆಯನ್ನು ನೀಡಬೇಕು ಅಂತೇಳಿ ನಿರ್ಧಾರ ಮಾಡಿ ಇವತ್ತು ಈ ಮೂರು ಆಸ್ಪತ್ರೆಗಳನ್ನ ಚಾಲನೆ ಕೊಡಬೇಕಾಗಿತ್ತು. ಇವತ್ತು ಎರಡು ಆಸ್ಪತ್ರೆಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಮತ್ತೊಂದು ಆಸ್ಪತ್ರೆಯನ್ನ ಚಾಲನೆ ಕೊಡೋದ್ರ ಮೂಲಕ ಇವತ್ತು ದೇವನಹಳ್ಳಿ ಟೌನಿನ ಎಲ್ಲ ಜಾತಿ, ಎಲ್ಲ ಜನಾಂಗದವರಿಗೆ ಒಂದು ಉಚಿತ ಸೇವೆಯನ್ನ ಪಡ್ಕೊಂಡು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತೇಳಿ ದೇವನಹಳ್ಳಿ ಜನತೆಯ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಂತೀನಿ.
ಯಾವ್ಯಾವ ಸೇವೆ
ಟೆಸ್ಟು, ಬಿ ಪಿ ಟೆಸ್ಟು ಮತ್ತೆ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಆಗಬೇಕಾಗಿದೆ. ಈಗಾಗಲೇ ಆರೈಕೆ, ಮಕ್ಕಳ ಆರೈಕೆ ಎಲ್ಲವನ್ನೂ ಇಲ್ಲಿ ಮಾಡ್ತಾರೆ. ಯಾವುದು ಇಂಥದ್ದು ಅಂತಿದೆ ಏನಿಲ್ಲ. ಇಲ್ಲಿ ಆಗದೆ ಇದ್ರೆ ಸರ್ಕಾರ ಆಸ್ಪತ್ರೆಗೆ, ಆ, ಜಿಲ್ಲಾ ತಾಲೂಕು ಆಸ್ಪತ್ರೆಗೆ ಮತ್ತೆ ಜಿಲ್ಲಾ ಆಸ್ಪತ್ರೆಗೆ ಇಲ್ಲಿಂದ ಕಳಿಸ್ಕೊಡೋದ್ರ ಮೂಲಕ ಜನರಿಗೆ ನೇರವಾಗಿ, ಯಾಕೆಂದ್ರೆ ಕೆಲವರು ಮನೆ ಬಾಗಿಲಲ್ಲಿ ಬಡವರಿಗೆ ಕೂಲಿ ನಾಲಿ ಮಾಡುವಂಥವ್ರಿಗೆ ತುರ್ತಾಗಿ ಚಿಕಿತ್ಸೆ ಅವಶ್ಯಕತೆ ಇರುವಂತ ಸಂದರ್ಭದಲ್ಲಿ ಅವ್ರನ್ನ ಇಲ್ಲಿಂದ ಸಾಗ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ, ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಏರಿಯಾಗಳಲ್ಲಿ ಇದೊಂದು ಆಸ್ಪತ್ರೆಗಳನ್ನ ತೆರೆದಿರ್ತಕ್ಕಂಥದ್ದು ಬಹಳ ಮುಖ್ಯವಾದ.
ಕೇವಲ ನಗರ ಪ್ರದೇಶದಲ್ಲಿ ಮಾತ್ರ.
ದೇವನಹಳ್ಳಿ ಟೌನ್ಗೆ ಮೂರು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಡಿ ವಿ ಎಂ ಕಾಲೋನಿ ಒಂದು, ಅಂಬೇಡ್ಕರ್ ಒಂದು, ಮತ್ತೆ ಇಲ್ಲಿ ಈ ಒಂದು ಹನ್ನೆರಡನೇ ವಾರ್ಡ್ ಅಲ್ಲಿ ಒಂದು, ಒಟ್ಟು ಮೂರು ಮಾಡೋದಕ್ಕಿದೆ.
ಯಾವ್ಯಾವ ವಾರ್ಡು?
ಎರಡು ಕಡೆ ಜಾಗ ಸಿಕ್ಕಿದೆ. ಈಗ ಹಾಸ್ಪಿಟಲ್ ಇವತ್ತು ಓಪನ್ ಆಗ್ತಾ ಇದೆ. ಮತ್ತೊಂದು ಕಡೆ ಜಾಗದ ಸಮಸ್ಯೆ ಇರೋದ್ರಿಂದ ಆ ಜಾಗ ಸಿಕ್ಕಿದ ತಕ್ಷಣ ಅಲ್ಲಿ ತೆರೆಯೋದ್ರ ಮೂಲಕ ಜನರಿಗೆ ಸ್ಪಂದನೆ ಮಾಡ್ತಾರೆ.
ನಮ್ಮ ಕ್ಲಿನಿಕ್ ಸೇವೆಯನ್ನ ಪಟ್ಟಣದಲ್ಲಿ ತಕ್ಷಣಕ್ಕೆ ಮೂರು ಕಡೆಯಲ್ಲಿ ತೆರೆಯಲಾಗಿದೆ. ಸಂಪೂರ್ಣ ಉಚಿತವಾಗಿದೆ. ದೇವನಹಳ್ಳಿ ಪಟ್ಟಣದ ಜನತೆಯ ಮನೆ ಬಾಗಿಲಿಗೆ ಚಿಕಿತ್ಸೆ ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ಎರಡು ಕ್ಲಿನಿಕ್ಗಳು ಕಾರ್ಯನಿರ್ವಹಿಸುತ್ತದೆ ಎಂದು ತಿಳಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ದೇವನಹಳ್ಳಿ ಪಟ್ಟಣದಲ್ಲಿ ನಮ್ಮ ಕ್ಲಿನಿಕ್ ಅನ್ನ ಶಾಸಕ ಡಾಕ್ಟರ್ ನಿಸರ್ಗ ನಾರಾಯಣ ಸ್ವಾಮಿರವರು ಹಾಗೂ ಆಯಾ ವಾರ್ಡಿನ ಪುರಸಭೆ ಸದಸ್ಯರು ಹಾಗೂ ಮುಖಂಡರು ಹಾಜರಿದ್ದು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ರೇವಣ್ಣಪ್ಪ, ತಾಲೂಕು ಪಂಚಾಯಿತಿ ಇಒ ವಸಂತಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ, ಮಕ್ಕಳ ಸಂರಕ್ಷಣಾಧಿಕಾರಿ Devanahalli doctor Srinivas, T H O doctor Sanjay, Devanahalli ಪುರಸಭೆ ಮುಖ್ಯಾಧಿಕಾರಿ ದೊಡ್ಡ ಮಲವಯ್ಯ, ಪುರಸಭೆ ಅಧ್ಯಕ್ಷೆ ಗೋಪಮ್ಮ, ಉಪಾಧ್ಯಕ್ಷೆ ಗೀತಾ ಶ್ರೀಧರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಸಿ ಚಂದ್ರಪ್ಪ, ಪುರಸಭೆ ಸದಸ್ಯರುಗಳಾದ ಕೋಡಿ ಮಂಚೇನಹಳ್ಳಿ ನಾಗೇಶ್, ವೈಆರ್ ರುದ್ರೇಶ್, ಸುಮಿತ್ರಾ ಮಂಜುನಾಥ್, ಬಾಲರಾಜು, ಸುರೇಶ್, ರವೀಂದ್ರ, ಬಾಂಬೆ ನಾರಾಯಣಸ್ವಾಮಿ, ಲಕ್ಷ್ಮೀ ಅಂಬರೀಶ್, ಲೀಲಾವತಿ, ಮುಖಂಡರುಗಳಾದ ಕಾಳಪ್ಪ ವೆಂಕಟೇಶ್, ಸೊಸೈಟಿ ಕುಮಾರ್, ಅಂಬರೀಶ್, ಗೋಪಾಲಕೃಷ್ಣ, ನಾಮಿನಿ ಸದಸ್ಯರುಗಳಾದ ಶಿಲ್ಪಕಲಾ ಮಧುಸೂದನ್, ಮಂಜುಳಮ್ಮ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಆರ್ ಮುನೇಗೌಡ, ಲಕ್ಷ್ಮೀನಾರಾಯಣ್ ಲಚ್ಚಿ, ಸುನಿಲ್, ಭಾನುಪ್ರಕಾಶ್, ಆಸ್ಪತ್ರೆಯ ವೈದ್ಯರು ಡಾಕ್ಟರ್ ರಾಜುರವರು ಮತ್ತು ನರ್ಸಿನವರು, ಮುಖಂಡರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.